ಇವತ್ತು ವಿಷ್ಣು ಸಾವಿರದ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ಒಂದು ಕಡೆ ಖುಷಿ ಒಂದು ಕಡೆ ದುಃಖ ಇದೇ ಬೆಳಿಗ್ಗೆ ಅಭಿಮಾನ ಸ್ಟುಡಿಯೋ ಕಡೆ ಹೋಗಿದ್ದೆ ಅಲ್ಲಿ ಪೊಲೀಸ್ ಸೆಕ್ಯೂರಿಟಿ ಹಾಕಿದ್ರು ಒಳಗಡೆ ಹುಡುಗನಿಲ್ಲ ಭಾಳ ಅನ್ಯಾಯ ಮಾಡ್ತಾ ಇದ್ದಾರೆ ಆಚೆ ನಿಂತ್ಕೊಂಡು ಕೈ ಮುಕ್ಕೊಂಡು ಬಂದೆ ಇನ್ಮೇಲೆ ಡಿಸೆಂಬರ್ ಮೂವತ್ತು ವಿಷ್ಣು ಪುಣ್ಯ ಪುಣ್ಯಸ್ಮರಣೆ ಅಲ್ಲ ಆಗಸ್ಟ್ ಎಂಟನೇ ತಾರೀಕು ಪುಣ್ಯಸ್ಮರಣೆ ಆ ದಿನ ಸ್ಮಾರಕನ ಹೊಡೆದ ದಿನ ಕೋರ್ಟ್ ಆದೇಶ ಮಾಡ್ತು ಅಂತ ಅಂತ ನೈಟ್ ನೈಟ್ ಹೊಡೆದಾಕದಲ್ಲ ಯಾರು ನ್ಯಾಯಾಧೀಶರು ನೈಟ್ ಹೊಡೆದಕ್ಕೆ ಅಂತ ಯಾರು ಹೇಳಲ್ಲ ಕೋರ್ಟ್ಗೂ ನಾವು ತಲೆ ಬಾಕ್ತೀವಿ ಅದೇ ಅದೇ ಗಂಡಸ್ಥಾನ ಇದ್ದವರು ಬೆಳಗ್ಗೆನಾಗ ಎಷ್ಟು ಜನ ಸೆಕ್ಯೂರಿಟಿ ಪೊಲೀಸ್ನರ್ ಹಾಕ್ಕೊಂಡು ಪೊಲೀಸ್ನ ಹಾಕ್ಕೊಂಡು ಕೋರ್ಟ್ ಆದೇಶ ಮಾಡೈತೆ ಈ ಥರ ಹೊಡೆದಾಗ್ತಾಯಿದೀವಪ್ಪ ಇಷ್ಟು ಸ್ಮಾರಕನ ಹಾಂ ಅಂತ ಅವಾಗ ಬಂದಿದ್ರೆ ಅವಾಗ ತೋರಿಸ್ತಿದ್ವು ಭಾಳ ಅನ್ಯಾಯ ಮಾಡ್ತಾ ಇದ್ದಾರೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ತು ವಿಷ್ಣು ಸರ್ಗೆ ತುಂಬ ಖುಷಿ ಆದರೆ ಇಷ್ಟು ಲೇಟಾಗಿ ಬಂದಿದ್ದು ತುಂಬ ದುಃಖ ಆ ಅಪ್ಪಂಗೆ ನಾವು ಅಭಿಮಾನಿಗಳು ಕೇಳ್ಕೊಳ್ಳೋದಲ್ಲ ಕರ್ನಾಟಕ ರತ್ನ ಕೊಡಿ ಅಂತ ಆ ಅಪ್ಪಂಗೆ ಅಭಿಮಾನಿಗಳು ಸುಮಾರು ಬಿರುದುಗಳು ಕೊಟ್ಬಿಟ್ಟಿದ್ದಾರೆ ನಾವು ಕೇಳೋದಲ್ಲ ಅವ್ರ ಸರ್ಕಾರ ಅರ್ಥ ಮಾಡ್ಕೊಂಡು ಕೊಡಬೇಕು ಕರ್ನಾಟಕ ರತ್ನನ ಅದು ಕೊಟ್ಟಿದ್ದಾರೆ ಅವ್ರಿಗೂ ಖುಷಿ ಸರ್ಕಾರಕ್ಕೂ ಒಳ್ಳೆಯದಾಗಲಿ ಇನ್ಮೇಲೆ ಬರೀ ವಿಷ್ಣುದಾದ ಅಲ್ಲ ಕರ್ನಾಟಕ ರತ್ನ ವಿಷ್ಣುದಾದ ಸರ್ ಆಗಸ್ಟ್ ಎಂಟನೇ ತಾರೀಕು ವಿಷ್ಣು ಸರ್ ಸ್ಮಾರಕ ಹೊರದಕ್ಕಾಗ ಆ ಆತ್ಮ ವಿಷ್ಣು ಸರ್ ತೊರ್ಕ್ತಾಯಿದ್ರು ಅಷ್ಟು ವರ್ಷ ಆಯಿತು ಹದಿನೈದು ವರ್ಷ ಆಯಿತು ನಮ್ಮ ಅಭಿಮಾನಿಗಳು ನನ್ನ ಉಳಿಸ್ಕೋತಾರೆ ಕಾಪಾಡ್ತಾರೆ ಅಂತ ಆ ಆತ್ಮ ಕೊತ್ತಿತ್ತು ಅವತ್ತು ನೈಟು ಅದನ್ನ ಎತ್ತರ ಕ್ಲೀನ್ ವರ್ಷ ವರ್ಷ ಯಮಾಧರ್ಮರಾಯ ಬಂದು ವಿಷ್ಣು ಸರ್ ಹತ್ರ ಚರ್ಚೆ ಮಾಡ್ತಾ ಇದ್ದೆ ಏನಂತ ಚರ್ಚೆ ಮಾಡ್ತಾ ಇದ್ದರ ಅಬ್ಬಬ್ಬಾ ಏನಯ್ಯ ನಿನ್ನ ಅಭಿಮಾನಿಗಳು ವರ್ಷಕ್ಕೆ ಎರಡು ಹಬ್ಬ ಮಾಡ್ತಾರೆ ನಿನಗೆ ಅದು ನೀನು ಹುಟ್ಟಿದ ದಿನ ಇನ್ನೊಂದು ನಾನು ನಿನ್ನ ಕರ್ಸ್ಕೊಂಡು ದಿನ ಇಂಟ್ರೆಸ್ಟ್ ಇಲ್ಲಿ ಯಾ ನನ್ನ ಮಗನೂ ಆಚರಿಸಲ್ಲ ಆ ಥರ ಹಬ್ಬ ಆಚರಿಸ್ತಾರೆ ಅದೇ ನಿನ್ನ ಅಭಿಮಾನಿಗಳ ಮನೆಯಲ್ಲಿ ಅಣ್ಣ ತಮ್ಮ ಬಂಧು ಬಳಗ ರ ಇಲ್ಲೇ ಯಾವನೇ ಸತ್ರರು ಇವತ್ತು ನಾಳೆ ಮಾಡ್ತೋಗ ಈ ಕಾಲದಲ್ಲಿ ಹದಿನೈದು ವರ್ಷ ಆಯಿತು ಆದರೂ ಅಭಿಮಾನಿಗಳು ದೇವ್ರ ದೇವ್ರ ಥರ ಪೂಜೆ ಮಾಡ್ತಾರೆ ಅಂತ ಮಾತ್ಯಾಗಿಗ ಇವತ್ತು ಕಾಲು ಕಸ ರೀತಿ ಮಾಡ್ತಾ ಇದ್ದಾರೆ ಹಂಗ ಇಲ್ಲ ಜಾಗ ಕೊಡ್ತಾ ಇಲ್ಲ ಸರ್ ವಿಷ್ಣು ಸರ್ ಮುಂದೆ ಏನಾಗ್ಬೋದು ನನಗೆ ಅಂತ ತಿಳ್ಕೊಂಡೆ ವಿಷ್ಣು ಸರ್ ಒಂದು ಸಾಂಗ್ ಹೇಳಿದ್ರು ಯಾವ ಸಾಂಗ್ ಗೊತ್ತಾ ತುತ್ತುವನ್ನ ತಿನ್ನೋಕೆ ಬೊಗಸಿ ನೀರು ಕುಡಿಯೋಕೆ ಹಂಗ ಇಲ್ಲಗದ ಜಾಗ ಸಾಕು ಆ ಅಂತ ಸಾಂಗ್ ಮುಖಾಂತರ ತಿಳಿಸ್ಕೊಟ್ಟ ವ್ಯಕ್ತಿಗೆ ಹಂಗಿಲ್ಲದ ಜಾಗ ಕೊಡ್ತಾ ಇಲ್ಲ ಇವತ್ತು ಅಭಿಮಾನ ಸ್ಟುಡಿಯೋದಲ್ಲಿ ತುಂಬ ಬೇಜಾರಾಗ್ತಾ ಇದೆ ಸರ್ ಇನ್ಮೇಲೆ ವಿಷ್ಣು ಸರ್ಗೆ ಮಗ ಇಲ್ಲ ಅಂತ ತುಂಬ ಕೊರಗಿತ್ತು ಸರ್ ಈಗ ಕೊರಗಿಲ್ಲ ಸರ್ ಯಾಕೆಂದ್ರೆ ಕಿಚ್ಚ ಸುದೀತ್ ಸರ್ ಬಂದಿದ್ದಾರೆ ಅವ್ರ ಮಗನ ಸ್ಥಾನ ಕಿಚ್ಚ ಸುದೀಪ್ ಸರ್ ತುಂಬಿದ್ದಾರೆ ಸರ್ ಸುಮಾರು ಜನ ನಟರು ರಿಸ್ ಹೇಳ್ಕೊಂಡು ಬೆಳೆದವ್ರೆ ಸರ್ ಅವ್ರು ಯಾರು ಅಂತ ನಾನು ಹೇಳಲ್ಲ ವಿಷ್ಣು ಸರ್ ಒಂದು ಕನ್ನಡ ಇಂಡಸ್ಟ್ರಿಯ ಒಂದು ಏನಿದ್ದಂಗೆ ಸರ್ ಅದು ಸಿಂಹ ಸರ್ ಇವಾಗ ಯಾವನೊಬ್ಬ ಸ್ಟಾರ್ ನಟ ಬೆಳಿಬೇಕು ಅಂತಂದರೆ ಇಂಡಸ್ಟ್ರಿಯಲ್ಲಿ ಇಲ್ಲ ಇಲ್ಲಾಂದ್ರೆ ಮೇರು ನಟನ ಹೆಸರನ್ನ ಮಾಡಿಸ್ಕೋಬೇಕು ಮೇರು ನಟ ಯಾರು ಸಾಹಸ ಸಿಂಹ ವಿಷ್ಣು ದ ಅವನ ಹೆಸರುನ ಸಿಂಹ ಒಂದು ಸಾಹಸ ಸಿಂಹ ಒಂದು ಏನಿದ್ದಂಗೆ ಸರ್ ಅಲ್ಲಿ ಮೆಟ್ಲುಗಳೆಲ್ಲ ಸಿಂಹದ ಹೆಜ್ಜೆ ಗುರುತುಗಳು ಸರ್ ಆ ಹೆಜ್ಜೆ ಗುರುತುಗಳನ್ನ ಫಾಲೋ ಮಾಡ್ತಾ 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 ಒಂದು ಒಳ್ಳೆ ದೊಡ್ಡ ಸ್ಟಾರ್ ಅದ ಸರ್ ಸ್ಟಾರ್ ಆದಮೇಲೆ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದೆ ಸರ್ ಸಂಪಾದನೆ ಮಾಡಿದ್ಮೇಲೆ ಸಿಂಹದಲ್ಲಿ ಥಿಯೇಟ್ರ್ ರಿಲೀಸ್ ಆಯಿತು ಸರ್ ರಿಲೀಸ್ ಆದಾಗ ಅವ್ರು ವಿಷ್ಣು ಸರ್ ಫೋಟೋ ಹಾಕಿಂತ ದುಡ್ಡು ಮಾಡ್ಕೊಂಡು ಟಾಟಾ ಬಾಯ್ ಅಂತ ಹುಡ್ಕೊಬಿಟ್ ಯಾವ ನಟನೂ ಬರ್ತಾಯಿಲ್ಲ ಇಲ್ಲಿ ನಿಂತ್ಕೊಂಡಿರೋಂದ್ರೆ ಹೆಚ್ಚ ಸು ಸರ್ ಕೊಟ್ಟರೆ ಅದು ತುಂಬ ಇದೆ ಸರ್ ನಾವು ಸೇಮ್ ಮಾಡುವಾಗ ಸರ್ ನಮ್ಮ ಹೆಸರು ಬಂದೇ ಮಾಗರಾಜ್ ಅಂತ ವಿಶನ್ಪುರ ಕ್ಷೇತ್ರ ನಾಗನಹಳ್ಳಿ ಹೊಸ ವಾರ್ಡ್ ಆಗಿದೆ ಫಸ್ಟು ಉಳ್ಳಾಳಿ ವಾರ್ಡ್ ಇತ್ತು ಅವಾಗ ನಾಗ್ಯನಹಳ್ಳಿ ವಾರ್ಡ್ ಆಗಿದೆ ನಾವು ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಉಪಾಧ್ಯಕ್ಷರು ಅಂತ ರಮೇಶ್ ಅಧ್ಯಕ್ಷ ಘೋಷಣೆ ಆಗಿದೆ ಇವಾಗ ತಮ್ಮಲ್ಲಿ ಹೇಳೋದೇನೆಂದರೆ ಕರ್ನಾಟಕದಲ್ಲಿ ಸುಮಾರು ಜನ ಹೀರೋಗಳಿದ್ದಾರೆ ಎಲ್ಲ ಹೀರೋಗಳಿಗೂ ಈ ಕರ್ನಾಟಕ ರತ್ನ ಅನ್ನೋದನ್ನ ತಲುಪಿಸಬೇಕು ಇವಾಗ ವಿಷ್ಣು ಸಾರ್ ಸುಮಾರು ಪಿಚ್ಚರ್ ಮಾಡಿದ್ದಾರೆ ಇನ್ನೂರು ಸುಟ್ಟ ಪಿಕ್ಚರ್ಗಳು ಅವರು ಹೀರೋಗಿ ಸುಮಾರು ಹದಿನಾರು ವರ್ಷ ಆಯಿತು ಇವಾಗ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ ಅಂದರೆ ಅವರು ಕನ್ನಡದವರೋ ಇಲ್ಲ ಬೇರೆ ಪರವ ಭಾಷೆ ನಟಾರೋ ಅಂತ ನಮಗೆ ಡೌಟ್ ಆಗ್ಬಿಡುತ್ತೆ ಆದರೆ ಈ ಒಂದು ಖುಷಿ ಏನಂದರೆ ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಇರ್ತಾರಲ್ಲ ಅನ್ನದಾದರು ಅಂತಾರಲ್ಲ ಅನ್ನದಾದರೂ ಒಂದು ನಮ್ಮ ಡಾಕ್ಟರ್ ಸಣ್ಣ ಸಾರಿಗೆ ಕರ್ನಾಟಕ ಪ್ರಶಸ್ತಿ ಕೊಟ್ಟಿರೋದಲ್ಲ ಕರ್ನಾಟಕಕ್ಕೆ ಒಂದು ಕಿರೀಟ ಕೊಟ್ಟರುತ್ತೆ ಅಲ್ಲಿ ಈ ನಮ್ಮ ಇಷ್ಟೋರ ಅಭಿಮಾನಿಗಳಿಗೆ ಕರ್ನಾಟಕಕ್ಕೆ ಯಾವುದೋ ಒಂದು ಕಿರೀಟ ಇರಲಿಲ್ಲ ಇವಾಗ ಇಂಡಿಯಾಗೆ ಕಾಶ್ಮೀರ ಇರಲಿಲ್ಲ ಆ ರೀತಿ ಈ ನಮ್ಮ ಕರ್ನಾಟಕಕ್ಕೆ ವಿಶ್ವ ಸಾರಿಗೆ ಒಂದು ಕಿರೀಟ ಕೊಟ್ಟಿದ್ದ ಹಿಂದಿನ ಸರ್ಕಾರಗಳಿತ್ತು ಯಡಿಯೂರಪ್ಪ ಅವರಿದ್ದರು ಬೊಮ್ಮಾಯಿಯವರಿದ್ದರು ಕುಮಾರಸ್ವಾಮಿ ಇದ್ದರು ಈ ಒಂದು ಕರ್ನಾಟಕ ರತ್ನ ಪ್ರಶಸ್ತಿ ಕೊಡೋಕ್ಕೆ ಇಷ್ಟು ಹೊಸ ಬೇಕಾಗಿತ್ತು ಆಮೇಲೆ ಅವರು ನಿನ್ನೆ ಮನೆ ನಟ ಅಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡದಲ್ಲಿ ದೊಡ್ಡ ಹೀರೋ ಪ್ರಸಿದ್ಧ ನಾಯಕರಾದ ಮೇಲೆ ಅವ್ರು ಹಿಂದೆ ಬಂದಂತರ ಇವರು ರಾಸಸಿಂಹ ವಿಷ್ಣುವರ್ಧನ್ ಅವರು ಅವರು ಅಂದರೆ ಇದು ಕಮ್ಮಿ ನಟರಲ್ಲ ಇವರು ಪ್ರತಿಭಾವಂತ ನಟರು ಸುಮಾರು ಕನ್ನಡಕ್ಕೋಸ್ಕರ ಸುಮಾರು ಪಿಕ್ಚರ್ ಮಾಡಿದ್ದಾರೆ ಕನ್ನಡ ಅನ್ನೋದನ್ನ ಇವರು ಒಂದೇ ಎರಡು ಪಿಕ್ಚರ ತೋರಿಸಿಲ್ಲ ಕರ್ನಾಟಕ ಸುಪುತ್ರ ಈ ಥರ ಸುಮಾರು ಪಿಚ್ಚರ್ಗಳು ಕೋಲಿದಾರ ಸೋಸಿಗಾರ ಎಲ್ಲರಲ್ಲೂ ಜೀವನದಿ ಇದರಲ್ಲೆಲ್ಲ ಬರೀ ಕನ್ನಡದ ಬಗ್ಗೆ ಇವ್ರು ಮಾಡಿರೋರು ಬೇರೆ ಭಾಷೆ ಬಗ್ಗೆ ಇವ್ರು ಮಾಡಿಲ್ಲ ಬೇರೆ ಭಾಷೆಯಲ್ಲಿ ಇವ್ರಿಗೆ ಹೊಸ ಸ್ವಲ್ಪ ತೊಂದರೆ ಕೊಟ್ಟಿಲ್ಲ ಸುಮಾರು ತೊಂದರೆ ಕೊಟ್ಟಿದ್ದಾರೆ ಬೇರೆ ಭಾಷೆಗೆ ಹೋಗಿ ತಿರ್ಗ ಬೇಜಾರಾಗಿ ನಮ್ಮ ಕನ್ನಡನೇ ನಮ್ಮ ಕರ್ನಾ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಮಾಡಬೇಕು ನಮ್ಮ ಕರ್ನಾಟಕದ ನಾವು ಏನಾದರೂ ಕೊಡುಗೆ ಕೊಡಬೇಕು ಅಂದ್ಬಿಟ್ಟು ಇವರು ಸ್ವಂತ ಊರು ಬಂದು ಮಂಡ್ಯ ಇರೋರು ಮೈಸೂರು ಮೈಸೂರು ಮಂಡ್ಯದವರು ಕನ್ನಡಿಗರು ಇಷ್ಟು ವರ್ಷ ಆದರೂ ಇಲ್ಲ ಕರ್ನಾಟಕ ರತ್ನ ಇಬ್ಬರು ಸಿದ್ರಾಮಯ್ಯ ಸಿದ್ದರಾಮಯ್ಯವರು ಹಾಗೂ ನಮ್ಮ ಎಸ್ ಟಿ ಸೋಮಶೇಖರ್ ಅವರು ಮನೆ ವಿಕಾಸ ವಿಕಾಸಸೌಧದಲ್ಲಿ ಮೀಟಿಂಗ್ ನಡೀಬೇಕಂದ್ರೆ ದೊರೆಯದೂರು ಇದರ ನನ್ನ ಕ್ಷೇತ್ರದಲ್ಲಿ ಇಷ್ಟೋರ್ದ ಒಬ್ಬ ನಟರ ರಾತ್ರಿ ಒಂದು ರಾತ್ರಿ ಸಮಾಧಿ ಉಳಿಸಿದ್ದಾರೆ ಅಂತ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವ್ರಿಗೆ ಹಾಗೂ ಮಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಎತ್ತಿ ಮಾತಾಡಿದ್ದಾರೆ ನಮ್ಮ ನಮಗೆ ಯಾವಾಗಲೂ ಸೋಮಶೇಖರ್ ಅವರು ಸೋಮಶೇಖರ್ಗೋಸ್ಕರ ನಾವು ಕೆಲಸ ಮಾಡ್ತೀವಿ ಅವ್ರು ಒಂದು ಧ್ವನಿ ಎತ್ತಾರೆ ಅಂದರೆ ಇಡೀ ನಮ್ಮ ವಿಷ್ಣುವರ್ಧನ್ ಕರ್ನಾಟಕ ಕರ್ನಾಟಕ ಜನತೆ ಎಲ್ಲರೂ ನಮ್ಮ ಪುಸ್ತಕ ಮೊದ ಮೊಟ್ಟ ಮೊದಲ ಬಾರಿಗೆ ಧ್ವನಿ ಎತ್ತಿರೋದು ಎಚ್ ಟಿ ಸೋಮಶೇಖರ್ ಗೌಡರು ಆಮೇಲೆ ನಮ್ಮ ಅದ್ರ ಬಗ್ಗೆ ನಮ್ಮ ವಾರ್ಡು ಪ್ರಕಾಶ್ ಗೌಡ್ರು ಆಮೇಲೆ ಜನರಲ್ ಸೆಕ್ರೆಟ್ರಿ ಪ್ರಕಾಶ್ ಗೌಡರು ಸುಮಾರು ಜನ ಇದ್ರ ಬಗ್ಗೆ ಎಲ್ಲ ನಮ್ಮ ಇವರು ಅವ್ರ ಹತ್ರ ಮಾತಾಡಿ ಶಾಸಕರ ಹತ್ರ ಮಾತಾಡಿ ಸೋಮಶೇಖರ್ ಸಾರ್ ಸಾಲ ಸೋಮಶೇಖರ್ ಸಾಹೇಬ್ರು ಹೀಗೆ ಇವತ್ತೆಲ್ಲ ರಾತ್ರಿ ಒಂದು ಗಂಟೆ ರಾತ್ರಿ ಹೋದ್ರೂ ಕಷ್ಟ ಸಿಕ್ಕೇ ಹೆಲ್ಪ್ ಮಾಡ್ತಾರೆ ನಾವು ಅವ್ರ ಕಡೆಯಿಂದ ಸುಮಾರು ಕೆಲಸ ಮಾಡಿದ್ರು ಮಾಡ್ಸ್ಕೊಳ್ಬೇಕು ಅಂತ ಹೇಳಿದ್ವಿ ಮೊನ್ನೆ ಹೋಗಿದ್ದು ಬನ್ನಿ ಸಿದ್ದರಾಮಯ್ಯವ್ರ ಹತ್ರ ಒಂದು ಜನ ಬನ್ನಿ ನನ್ನ ಕಾರ್ಯಲ್ಲಿ ಕರ್ಕೊಂಡು ಹೋಗ್ತೀನಿ ನಾನು ಹೇಳಿದೆ ಜಾಗ ಕೊಡಿಸ್ತೀನಿ ಅಂತ ಹೇಳಿದ್ರು ಆರಾಮ್ ಹೋದಾಗ ಓಪನ್ ಆಗಿ ಹೇಳಿದ್ವಿ ಡೌಟ್ ಇದ್ರೆ ಹೇಳಿ ಅಣ್ಣ ಈ ಸರ್ಕಾರ ಇಂಥ ಮುಂಚೆ ಹೈಕೋರ್ಟ್ ಆರ್ಡರ್ ಬಂದಿತ್ತು ಏನಪ್ಪ ಅಂದರೆ ಈ ಜಾಗದಲ್ಲಿ ನೀವು ಆಚರಣೆ ಮಾಡಂಗಿಲ್ಲ ಬೇರೆ ಜಾಗದಲ್ಲಿ ಮಾಡಬೇಕು ಬೇರೆ ಜಾಗನೂ ಕೊಡಲಿಲ್ಲ ಅದಕ್ಕೋಸ್ಕರ ವೀರಕಪುತ್ರ ಪುತ್ರ ಶ್ರೀನಿವಾಸ ಅವರನ್ನು ಹೋರಾಟ ಮಾಡಿ ಕೊನೆಗೆ ನಿನ್ನೆ ಸಂಜೆ ಪರ್ಮಿಷನ್ ಸಿಕ್ತು ಇದ್ರ ಬಗ್ಗೆ ನಿಮಗೆ ಜಾಗ ಸಿಕ್ಕಿರೋದ್ರ ಬಗ್ಗೆ ಖುಷಿ ಎಷ್ಟಿದೆ ಮತ್ತು ಭೂಮಿ ಜಾಗದಲ್ಲಿ ನಾವು ಮಾಡೋಕ್ಕಾಗಿಲ್ಲ ಅನ್ನೋದ್ರ ಬಗ್ಗೆ ಎಷ್ಟು ದುಃಖ ಎಷ್ಟಿದೆ ಸರ್ ಇದು ಮೊದಲಿಂದ ಒಂದು ಉದಯ ಸ್ಟಾರ್ಟಿಂಗ್ ಬಂದು ಇದು ಸಣ್ಣ ಪುಟ್ಟ ಏನು ಏನೋ ಜಾಗ ಕೊಡ ಅಂಬರೀಷ್ ಅವರು ಸರ್ಕಾರದಲ್ಲಿ ಅವರು ಎಮ್ ಎಲ್ ಎ ಆಗಿರ್ ಆಮೇಲೆ ಕುಮಾರ್ ಎಚ್ ಡಿ ಕುಮಾರಸ್ವಾಮಿ ಅವರು ಅಧಿಕಾರ ಇಲ್ಲ ವಿರೋಧ ಪಕ್ಷದ ದೇವೇಗೌಡರು ಯಾರು ಪ್ರಧಾನಿ ದೇವೇಗೌಡರು ಇಂಥರೆಲ್ಲ ಸೇರಿ ಈ ಜಾಗದಲ್ಲಿ ನಮ್ಮ ಶು ಸಾರ್ನ ಇದು ಮಾಡಿದ್ದಾರೆ ಅಂತ್ಯ ಅಂತ್ಯಕ್ರಿಯೆ ಮಾಡಿದ್ದಾರೆ ಅಂತ್ಯಕ್ರಿಯೆ ಮಾಡಬೇಕಾದ್ರೆ ಪ್ರಧಾನಿಯವ್ರು ಗೊತ್ತಿರಲಿಲ್ವ ಈ ಜಾಗ ತೊಡಗಿದೆ ಈ ಜಾಗದಲ್ಲಿ ಏನೋ ಒಂದು ತುಂಡು ಬರದೇ ಇದೆ ಅಂತ ರಮೇಶ್ ಅವರ ಅಂಬರೀಶ್ ಅವ್ರು ಗೊತ್ತಿರೋದಿಲ್ಲ ಎಚ್ ಡಿ ಕುಮಾರಸ್ವಾಮಿಯವರು ಗೊತ್ತಿರಲಿಲ್ವಾ ಅವತ್ತಿನ ಎಂತಹ ರಾಜಕೀಯ ರಾಜಕೀಯ ಮಟ್ಟ ನಾಯಕರು ಬಂದಿ ನಿಂತಿ ಮಾಡಿರೋ ಜಾಗ ಅದು ನಮ್ಮಂತ ಅಭಿಮಾನಿ ಸಾಮಾನ್ಯ ಜನಗಳೆಲ್ಲ ಸರ್ ಮಾಡಿರೋದಿದ್ದು ದೊಡ್ಡ ದೊಡ್ಡ ನಾಯಕರು ರಬರ್ ಸ್ಟಾರ್ ಅಂಬರೀಶ್ ಎಂ ಪಿ ಆಗಿದ್ರು ನಿಮ್ಗೆಲ್ಲ ಗೊತ್ತಿರೋ ವಿಷಯ ದೇವೇಗೌಡರು ಮಾಜಿ ಪ್ರಧಾನಿ ಆಗಿದ್ರು ಅವರು ಮಾಜಿ ಪ್ರಧಾನಿ ಅವಾಗ ಪ್ರಧಾನಿ ಆಗಿದ್ರು ಆಮೇಲೆ ಎಚ್ ಡಿ ಕುಮಾರಸ್ವಾಮಿ ಅವರು ಇವ್ರಿಗೆಲ್ಲ ಗೊತ್ತಿರಲಿಲ್ಲ ಸರ್ ಈ ಜಾಗದಲ್ಲಿ ಈ ಥರ ತೊಂದರೆ ಇದೆ ಅಂತ ಆಮೇಲೆ ಈ ಜಾಗ ಬಂದು ಗೌರ್ಮೆಂಟ್ ಸರ್ಕಾರದವರು ಬಾಲಕೃಷ್ಣ ಅವ್ರಿಗೆ ಏನು ಗೊತ್ತಿರೋದು ವಿಷ್ಣು ಹತ್ತೆಕರೆ ಕೊಟ್ಟಿರೋದು ಹತ್ತೆಕರೆ ಇವ್ರು ಹತ್ತು ಎಕರೆ ಮಾರಿ ಇವ್ರೇನು ಮಾಡಬೇಕಾಗಿತ್ತು ಸುಳ್ಳು ಇಂಪ್ರೂವ್ಮೆಂಟ್ ಮಾಡಬೇಕಾಗಿತ್ತು ಬೇಡ ಸರ್ ವಿಷ್ಣು ಸಾರ್ ಅಂತ ದೊಡ್ಡ ಕಲಾವಿದ ಅಂತ ನಟರಿಗೆ ಕರ್ನಾಟಕದಲ್ಲಿ ಹತ್ತು ಕುಂಟೆ ಜಾಗ ಕೊಡೋಕ್ಕಾಗಿರು ಹತ್ತು ಕುಂಟೆ ಹತ್ತು ಗುಂಟೆ ಮಾರ್ಗ ತಿನ್ಬೇಕಾ ಸರ್ ನಾನು ಹೇಳೋದು ಹತ್ತು ಗುಂಟೆ ಮಾರ್ಗ ತಿನ್ಬೇಕಾ ಸರ್ಕಾರ ಇದನ್ನ ಕೇಳಲ್ವಾ ಇದು ಧ್ವನಿ ಎತ್ತಲ್ವ ಇವಾಗ ರಮೇಶ್ ಅವ್ರು ಅಂಬರೀಷಿ ಅವ್ರಿಲ್ಲ ಅವ್ರ ಮಿಸಸ್ ಅವ್ರು ಇದ್ದಾರೆ ಅವ್ರ ಧ್ವನಿ ಎತ್ತಲ್ವ ಇದಕ್ಕೆಲ್ಲ ಕೇಳಿಸ್ತಲ್ವ ಇದು ಕೇಳಿಸ್ತಾ ಕಳಿಸ್ತಲ್ವಾ ಇವಾಗ ಮೋದಿಯವರ ಜೊತೆ ಕ್ಯಾಬಿನೆಟಲ್ಲಿ ಅವ್ರೆ ಕೈಗಾರಿಕಾ ಸಚಿವರಾದವರು ಇಂಡಿಯಾದಲ್ಲಿ ಕುಮಾರಸ್ವಾಮಿಯರಿಗೆ ಇದು ಕಳಿಸ್ದಲ್ವ ಈ ಧ್ವನಿ ಹೇಳ ಆಮೇಲೆ ಪ್ರಧಾನಿಗಳಿದ್ದಾರೆ ದೇವಗೌಡರು ಅವರಿಗೆ ಗೊತ್ತಾಯ್ತಲ್ವಾ ಸಪಾ ಅವತ್ತೆಲ್ಲ ನಿಟ್ಟು ನಟಿಗಳೇ ಇದ್ದಾರೆ ಜಾಗ ಕೊಡಿಸಿ ಇವತ್ತು ಅನ್ಯಾಯ ಆಯ್ತಾ ಇದೆ ಹತ್ತು ಗುಂಟೆ ಶಾಗ್ ಹೋರಾಟ ಮಾಡ್ತಾ ಇಲ್ಲ ಅಂದರೆ ಏನು ಸರ್ ಅರ್ಥ ಇದ್ದರು ರಾಜಕೀಯ ಯಾವ ಯಾವ ಮಟ್ಟಕ್ಕೆ ಹೋಗಿದೆ ಇವತ್ತು ಸಿದ್ದರಾಮಯ್ಯ ಇರ್ತಾ ಅಂತ ಜನಾಟಕ ವೃತ್ತನೂ ಸಿಗ್ತಾ ಇರಲಿಲ್ಲ ಇವತ್ತು ನಮ್ಮ ವೀರಾಕ ಶ್ರೀನಿವಾಸ ಅವರಲ್ಲ ದೇವರು ನಮಗೆ ನಮ್ಮ ಪಾಲು ದೇವರವರು ಸಾರು ಅವರು ಮಕ್ಕಳು ಇದ್ದಿದ್ರು ಇಷ್ಟು ನೀಟಾಗೆ ಈ ಸಂಭ್ರಮಗಳನ್ನ ಇಷ್ಟು ತಲೆ ಕೆಡ್ಸ್ಕೊಂಡು ಮಾಡ್ತಾ ಇದ್ರು ಮಾಡ್ತಾ ಗೊತ್ತಿಲ್ಲ ಬಟ್ ಅಂದರೆ ಮಗ ಆಗಿ ತಂದೆ ತಾಯಿ ಹೊಟ್ಟೆಲ್ ಬಿಟ್ಬೇಕಾಗಿಲ್ಲ ಮನಸ್ಸಲ್ಲಿ ಹೃದಯದಲ್ಲಿ ಅವರ ಮಾನ ಇದ್ದರೆ ಸಾಕು ವೀರಾಕ ಶ್ರೀನಿವಾಸ ಅವರು ನಮಗೆ ದೇವರು ವಿಷ್ಣು ಸಾರ್ ದೇವರಾಗಿದ್ದರು ಅವರು ಇವತ್ತು ನಮ್ಮ ಜೊತೆಯಲ್ಲಿ ೇ ಸರ್ ಕೇಳಿ ಇದಾದ ನಂತರ ಸ್ಮಾರಕ ಹೊಡೆದಾಗಿ ಮಾರನೇ ದಿನಕ್ಕೆ ನೆನೆ ಸುದೀಪ್ ಸರ್ ಬಂದು ಮಾತಾಡಿದ್ರು ನಾನು ಒಂದು ಕಡೆ ಜಾಗ ನೋಡಿದ್ದೀನಿ ಆ ಜಾಗದಲ್ಲಿ ಪುಣ್ಯಭೂಮಿ ಮಾಡ್ತೀನಿ ಅಭಿಮಾನಿಗಳ ಗೋಸ್ಕರ ಅಂತಲೇ ನಾವು ಮಾಡ್ತೀವಿ ಅಂತಂದ್ರು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್ ಸರ್ ಸುದೀಪ್ ಅವರು ಬಂದೆ ಒಬ್ಬ ನಟರಲ್ಲ ಅವರು ಒಬ್ಬ ನಟರಲ್ಲ ಸರ್ ಅವರು ಅವರು ಅವರ ಮಗ ಅಷ್ಟು ಆಮೇಲೆ ಅವರು ಅಭಿಮಾನಿ ಆಮೇಲೆ ನಟರು ಆಮೇಲೆ ಇವತ್ತು ದಿನ ಅವರು ದೊಡ್ಡ ದೊಡ್ಡ ನಟರೆಲ್ಲ ಏನು ಮಾಡೋಕ್ಕಾಗಿಲ್ಲ ಅಪ್ಪ ಅವರು ಇವಾಗ ಬೆಳ್ದಿ ಬೆಳಗಿದ್ದಾರೆ ಅವರು ಮುಂದೆ ಬಂದರೆ ಅವ್ರಿಗೂ ಬೇಕಾರೆ ಕೆಲವು ರಾಜಕಾರಣಿಗಳು ಕೆಲವರು ಈ ಇವತ್ತಿನ ದಿನ ನಡೀತಾ ಇದೆ ಸಮಾಜದಲ್ಲಿ ಏನೇನು ಮಾಡ್ತಾರೆ ಅಂತ ಅವ್ರಿಗೂ ಇದು ಮಾಡ್ತಾರೆ ಇವತ್ತಿನ ದಿನ ಅವರು ಸಂಜೆ ಚಾಮರಾಜಪೇಟೆ ಕನ್ನಡ ಸಂಸ್ಕೃತಿ ಭವನದಲ್ಲಿ ಐದು ಗಂಟೆಗೆ ಬ್ಲೂ ಪ್ರಿಂಟನ್ನು ಅರ್ಧ ಎಕರೆಯಲ್ಲಿ ತೋರಿಸ್ತಾ ಇದ್ದಾರೆ ಯಾವ ರೀತಿ ಬರುತ್ತೆ ಸಾರ್ ವಿಷ್ಣು ಸ್ಟ್ಯಾಚು ಸ್ಟ್ಯಾಚ್ಯೂಲಿ ಬರುತ್ತೆ ಉದ್ಯಾನವನ ಬರುತ್ತೆ ನಮಗೆಲ್ಲ ಹೇಳಿದ್ದಾರೆ ಅಭಿಮಾನಿಗಳೆಲ್ಲ ನಾವು ಹೋಯ್ತಾ ಇದೀವಿ ಅಲ್ಲಿ ಇವಾಗ ಸಂಜೆ ಐದು ಗಂಟೆಗೆ ದಯವಿಟ್ಟು ನೀವು ಮೀಡಿಯಾದವರು ಕೈ ಕೈ ದಯವಿಟ್ಟು ಕೇಳ್ಕೊತೀವಿ ನೀವು ಬರಬೇಕು ಸರ್ ಬೇರೆ ಏನೋ ಡೌಟ್ ಹೇಳಿ ಸರ್ ಕೊನೆಯದಾಗಿ ಎಲ್ಲ ಅಭಿಮಾನಿಗಳದ್ದು ಒಂದೇ ಮಾತು ನಮ್ಮ ನಡೆ ಪುಣ್ಯಭೂಮಿ ಕಡೆಗೆ ಅಂತ ನಿಮ್ಮ ಅಭಿಪ್ರಾಯ ಏನು ನಾವು ಒಬ್ಬರೇ ಅಲ್ಲ ಸರ್ ಇಡೀ ಕರ್ನಾಟಕದಲ್ಲಿ ಎಷ್ಟು ಕೋಟಿ ಜನಸಂಖ್ಯೆ ಇದ್ದಾರೋ ಕನಿಷ್ಠ ಪಕ್ಷ ಏಳು ಕೋಟಿ ಜನಸಂಖ್ಯೆ ಆದರೂ ವಿಷ್ಣು ಸಾರಿಗೆ ಪ್ರತಿಯೊಂದು ಹೆಣ್ಣು ಸಾರು ಸಾರು ಒಬ್ಬ ಗಂಡು ಆಚೆ ಬರ್ಬೋದು ಒಂದು ಹೆಣ್ಣು ಒಂದು ಮದುವೆಯಾಗಿರ್ತಾರೆ ಬರ್ಲಿ ಅವರು ತಾಲಿಕಿರ್ತಾರೆ ಗಂಡನ್ನು ಮಾರ್ದ ನೀರಿಗೆ ಅವರೆಲ್ಲೂ ಬರೋಕ್ಕಾಗಲ್ಲ ಬಟ್ ಆದರೆ ಒಂದು ಮನೆಯಲ್ಲಿ ಒಂದು ಹೆಣ್ಣಾದರೂ ಗಂಡಿಲ್ಲಾದರೂ ಪರವಾಗಿಲ್ಲ ಒಂದು ಹೆಣ್ಣಾದರೂ ವಿಷ್ಣು ಸಾರಿಗೆ ಪೂಜೆ ಮಾಡೇ ಮಾಡ್ತಾರೆ ಆಮೇಲೆ ನಮ್ಮ ಜನ್ಮ ಇರೋವರೆಗೂ ನಮ್ಮ ನಾವೆಲ್ಲರೂ ಬತ್ತಿರೋವರೆಗೂ ಇಷ್ಟು ಸಾರು ಪುಣ್ಯಭೂಮಿಗೆ ಹೋರಾಟ ಮಾಡೇ ಮಾಡ್ತೀವಿ ನಮ್ಮ ಮೈಯಲ್ಲಿ ಒಂದು ಪುಟ್ಟ ರಕ್ತ ಯಾವುದೇ ಇಲ್ಲ ಇನ್ನ ಬಾಲಕೃಷ್ಣ ಮೊಮ್ಮಗ ಅಲ್ಲ ಇಡೀ ಸರ್ಕಾರ ಎದ್ರಾಕಂಡ್ ನಿಂತ ನಮ್ಮ ಜೀವ ಹೋಗೋವರೆಗೂ ನಾವು ಪುಣ್ಯಭೂಮಿ ಭೂಮಿನ ಕಾಪಾಡ್ಕೋತೀವಿ ಕಾಪಾಡ್ಕೋತೀವಿ ಸರ್ಕಾರ ವೋಲ್ಟ್ ಆದೇಶ ತಗೊಂಬಂದು ಅವ್ರು ಏನೋ ಮಾಡ್ತಾ ಇರ್ಬೋದು ವೋಲ್ಟು ಆದೇಶ ಕೊಡೋಕೆ ಮುಂಚೆ ನ್ಯಾಯಾಧೀಶರು ಅದನ್ನು ಓದ್ ಓದಬೇಕು ನ್ಯಾಯಾಧೀಶಿಗೆಲ್ಲ ಗೊತ್ತಿರುತ್ತೆ ಇದು ಯಾರು ಕೊಟ್ಟಿತ್ತು ಇದು ಹೆಂಗ್ ಬಂತು ಬಾಲಕೃಷ್ಣವ್ರಿಗೆ ಇಲ್ಲಿ ದೇವಸ್ಥಾನ ಇತ್ತು ಗಣೇಶನ ದೇವಸ್ಥಾನ ಇಲ್ಲ ಬಾಲಕೃಷ್ಣ ಅವ್ರದ್ದು ಇದಿತ್ತು ಸಮಾಧಿ ಸಮಾಧಿ ಇತ್ತು ನಮ್ಮ ಬಾತ್ಸವ ಇದ್ರ ಪಕ್ಕದಲ್ಲಿ ಇದು ಇಲ್ಲ ಅದು ಇಲ್ಲ ಏನಾಯಿತು ಸರ್ ನ್ಯಾಯಾಧೀಶರು ಅಂದ್ಬಿಟ್ಟು ಜಡ್ಜ್ಮೆಂಟ್ ಲಾಯರ್ಗಳು ವಾದ ಮಾಡಿದ ತಕ್ಷಣ ಕೊಡೋದಲ್ಲ ನ್ಯಾಯಾಧೀಶರು ಲಾಯರ್ ಹಾಕಿ ಅದ್ರ ಬಗ್ಗೆ ತಿಳುವಳಿಕೆ ಹೊಂದಿ ಆಮೇಲೆ ಅವರು ಒಬ್ಬರು ಜಡ್ಜ್ ಆಗಿರ್ತಾರೆ ಅವರು ಅದ್ರ ಬಗ್ಗೆ ಫಲಪ್ ಮಾಡಬೇಕು ಕಾನೂನು ಎಲ್ಲರಿಗೂ ಸರ್ ಅಂಬೇಡ್ಕರ್ ಕಾನೂನು ಒಬ್ಬರಿಗೆ ಒಂದೇ ಬರ್ದಿಲ್ಲ ಒಂದು ಒಬ್ಬರು ಜಾತಿಗೆ ಅದು ಇದು ಅಂತ ಏನು ಬರ್ದಿಲ್ಲ ಅಂಬೇಡ್ಕರ್ ಅವ್ರು ಕಾನೂನು ಬರೆದಿರೋದು ಪ್ರತಿಯೊಬ್ಬರಿಗೂ ಒಂದೇ ಕಾಲೂ ನ್ಯಾಯಾಧೀಶರಾಗಲಿ ಲಾಯರ್ ಆಗಲಿ ಆಗಲಿ ಈ ಒಬ್ಬ ರಾಜಕಾರಣಿ ಆಗಲಿ ಸಿದ್ದರಾಮಯ್ಯರಿಗೆ ಮೊನ್ನೆ ಯಾರು ಕೇಸ್ ಹಾಕಿದ್ರು ಮೈಸೂರಲ್ಲಿ ಏನು ಹಾಕಿದರು ಒಬ್ಬ ಮುಖ್ಯಮಂತ್ರಿಗೂ ನ್ಯಾಯ ನ್ಯಾಯದ ನ್ಯಾಯದ ಪರನ ಯಾರೂ ನ್ಯಾಯನ ಸಾಯಿಸೋಕ್ಕಾಗಲ್ಲ ಅವತ್ತಿನ ದಿನ ದೊಡ್ಡ ದೊಡ್ಡವರೆಲ್ಲ ನಿಂತು ಯಾವ ರೀತಿ ಜಾಗದಲ್ಲಿ ಅಂತ್ಯ ಸಂಸ್ಕಾರ ಮಾಡಿದ್ರು ಇವತ್ತಿನ ದಿವಸ ನೀವೆಲ್ಲ ಬಂದು ಮುಂದೆ ನಿಂತು ಹೌದಪ್ಪ ನಾವು ಮಾಡಿದ್ದೀವಿ ಇದಕ್ಕೆ ಏನು ಬಗೆಹರಿಸ್ಬೇಕು ಅಂತ ಗೊತ್ತಿರುತ್ತೆ ನಮಗಲ್ಲ ಸರ್ ನಾವು ಬೆಳಗ್ಗೆಯಿಂದ ಕೂಲಿ ಮಾಡ್ತೀವಿ ಸರ್ ಸರ್ ನಾವು ದಿನ ಬೆಳಗ್ಗೆ ಇದ್ರಿ ಬಂದು ತಿನ್ಕೊಳ್ಳೋಕ್ಕಲ್ಲ ರೋಡಲ್ಲಿ ನಾವು ಕೂಲಿ ಮಾಡ್ತೀವಿ ದೊಡ್ಡ ದೊಡ್ಡವರು ಅವ್ರಿಗೆ ಬೆಳಗ್ಗೆ ಇದ್ರೆ ಅದೇ ಕೆಲಸ ರಾಜಕೀಯ ಮಾಡೋದಕ್ಕೆ ಕೆಲಸ ಆ ರಾಜಕೀಯದಲ್ಲಿ ಕಾನೂನು ಸಲಹೆ ನಮಗಿಂತ ಜಾಸ್ತಿ ಓದಿರ್ತಾರೆ ಎಲ್ ಎಲ್ ಬಿ ಮಾಡೋರೆ ನಮ್ಮ ಸಿದ್ಧರಾಮಯ್ಯ ಎಲ್ ಎಲ್ ಬಿ ಮಾಡವರೆ ನೋಡಿ ಅವ್ರು ಮಾಡಿರೋದಕ್ಕೆ ಒಬ್ಬ ಕನ್ನಡ ನಟನ ಮೋಸ ಆಯ್ತಾ ಇದ್ದರಬಿಟ್ಟು ಇವತ್ತು ಕರ್ನಾಟಕ ರತ್ನ ಕೊಟ್ಟವ್ರೆ ಅವರು ನಮಗೆ ಪುಣ್ಯ ಭೂಮಿ ಕೊಟ್ಟೇ ಕೊಡ್ತಾರೆ ಅವರು ಅವರು ವಿಷ್ಣು ಸಾರ್ ಒಬ್ಬರದ ಫೋಟೋ ಅಲ್ಲ ಸಿದ್ದರಾಮಯ್ಯ ಅವ್ರದ್ದು ಹಾಕಿ ನಾವು ಪೂಜೆ ಮಾಡ್ತೀವಿ ನೆಕ್ಸ್ಟ್ ವಿಷ್ಣು ಸಮಾಧಿ ಸಾರ್ ಸಮಾಧಿ